ಜೋರಾದ ಚಪ್ಪಾಳೆ ಮುಖಾಂತರ ಈ ಒಂದು ದೀಪ ಬೆಳಗಿಸುವ ಕಾರ್ಯಕ್ರಮಕ್ಕೆ ಸಹಕರಿಸಬೇಕು.
ವಿಡಿಯೋ ಮಾಡ್ತೀವಿ ಸರಿ ಅಣ್ಣ.
ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ.
ಹೇ ಗಣಪತಿ ಗಣರಾಯ ಇರಲು ದಯ ಮುಗಿದೇವು ನಮ್ಮ ಕಾಯ.
ಗಣಪತಿ ಗಣರಾಯ ಇರಲು ದಯ ಮುಗಿದೇವು ನಮ್ಮ ಕೈಯ.
ಹೇ ಗಣಪತಿ ಗಣರಾಯ ಇರಲು ದಯ ಮುಗಿದೇವು ನಮ್ಮ ಕಾಯ.
ಗಣಪತಿ ಗಣರಾಯ ಇರಲು ದಯ ಮುಗಿದೇವು ನಮ್ಮ ಗಜಾನನ ಕೈಗಳು ಭುಜ.
ಗಣರಾಯನ ಗಜಾನನ ಕೈಗಳ ಭುಜ, ಗಣರಾಯನ ಗಜಾನನ.
ಸನ್ಮಾನಿಸುವಂತಹ ಒಂದು ಇತಿಹಾಸ ನಿರ್ಮಾಣವಾದಂತಹ ಈ ಕಾರ್ಯಕ್ರಮ ಅಂತೇಳಿ ನಾವು ಅನಿಸ್ಕೊಳ್ಬಹುದು. ಮೊದಲಿಗೆ ತೋಕು ಕೃಷ್ಣ ನಾಯ್ಕ ಇವರು 1935ನೇ ಇಸ್ವಿಯಲ್ಲಿ ಹೊನ್ನೇಕೇರಿಯಲ್ಲಿ ಜನಿಸಿದ್ದು, ಶಾಲಾ ದಿನಗಳಿಂದಲೇ ಅಭಿನಯದ ಹವ್ಯಾಸವನ್ನು ಬೆಳೆಸಿಕೊಂಡವರು. ಶ್ರೀ ಮಂಗಲ್ದಾಸ್ ಲೋಕನಾಯ್ಕ್ ಇವರನ್ನ ಅರುಣ್ ನಾಡ್ಕರ್ಣಿ ಅವರು ಸನ್ಮಾನಿಸಬೇಕಂತೇಳಿ ವಿನಂತಿಸ. ಶ್ರೀ ಮಂಗಲ್ದಾಸ್ ಲೋಕನಾಯ್ಕ್ ಅವರ್ಸ ಇವರು 1-12-1963ರಲ್ಲಿ ಜನಿಸಿದ್ದು, ಅವರ್ಸಾದ ಕಾತ್ಯಾಯನಿ ಐಚ್ಛಿಕ ಮತ್ತು ಪೌರಾಣಿಕ ನಾಟಕಗಳಲ್ಲಿ ಪಾತ್ರವನ್ನು ನಿರ್ವಹಿಸುವುದರ ಮೂಲಕ ತಾಲೂಕಿನ ವಿವಿಧ ಭಾಗಗಳಲ್ಲಿ ತಮ್ಮ ಕಲೆಯನ್ನು ಪ್ರದರ್ಶಿಸಿ ಎಲ್ಲರಿಗೂ ಚಿರಪರಿಚಿತರಾಗಿದ್ದಾರೆ. ಆರೋಗ್ಯ ಇಲಾಖೆಯಲ್ಲಿ ಸೇವೆ.
ಶಾಲಾ ದಿನಗಳಲ್ಲಿ ಅಭಿನಯದ ಹವ್ಯಾಸವನ್ನು ಬೆಳೆಸಿಕೊಂಡವರು. ಜಾನಪದ ಯಕ್ಷಗಾನದಲ್ಲಿ ಪೂಜಾರಿ, ಸಿಪಾಯಿ, ಕುರುಬ ಹೀಗೆ ವಿವಿಧ ಪಾತ್ರಗಳಲ್ಲಿ ನೂರಾರು ಪ್ರದರ್ಶನ ನೀಡಿರುವುದೇ ಪಾತ್ರಕ್ಕೂ ಸೈ ಎನಿಸಿಕೊಂಡಿದ್ದಾರೆ. ಬಹುಮುಖ ಪ್ರತಿಭೆಯ ಇವರನ್ನು ಹೊನ್ನೇಕೆರೆಯ ಹರಹರ ಮಹಾದೇವ್ ಗೆಳೆಯರ ಬಳಗ ಇವರು ಸನ್ಮಾನಿಸಿ ಗೌರವಿಸುತ್ತಿದೆ. ಮುಂದಿನ ಸನ್ಮಾನಿತರು ಶ್ರೀ ಲಕ್ಷ್ಮಣ್ ಗಣೇಶ್. 10ನೇ ಇಸ್ವಿಯಲ್ಲಿ ಜನಿಸಿದ್ದು, ಶಿಕ್ಷಣವನ್ನು ಪಡೆಯದೇ ಇದ್ದರೂ ಅಭಿನಯದಲ್ಲಿ ಉತ್ತಮ ಪ್ರತಿಭೆಯನ್ನು ಹೊಂದಿದ್ದರು. 19ನೇ ವಯಸ್ಸಿನಲ್ಲಿ ರಂಗಪ್ರವೇಶ ಮಾಡಿದ ಇವರು ಸಂಗ್ಯಾಬಾಳ್ಯದಲ್ಲಿ ಹಿರಿಯನ ಪಾತ್ರದಲ್ಲಿ ಪ್ರಬುದ್ಧ ಅಭಿನಯ ನೀಡುವ ಮೂಲಕ ತಾಲೂಕಿನಾದ್ಯಂತ ಚಿರಪರಿಚಿತರು. ಬಹುಮುಖ ಪ್ರತಿಭೆಯವರು ಉತ್ತಮ ಕಲಾವಿದರು, ಕಲಾಪೋಷಕರು, ಯುವ ಕಲಾವಿದರಿಗೆ ಪ್ರೋತ್ಸಾಹಕರು ಆಗಿದ್ದಾರೆ. ದಿಗಂಬರ್ ನಾರಾಯಣ್ ಆಗೇರ್ ಇದ್ದರು. ಧಾರ್ಮಿಕ ಕಾರ್ಯಗಳಿಗೆ. ಮುಂದಿನ ಸನ್ಮಾನಿತರು ರಘು ಬಾಬು ನಾಯ್ಕ್ ಇವರು ಸಂಗ್ಯಾಬಾಳ್ಯದ ಲೋಕೋಪಯೋಗಿ ಇಲಾಖೆಯಲ್ಲಿ ಕೆಲಸವನ್ನು ಬೆಳೆಸಿಕೊಂಡರು. 20ನೇ ವಯಸ್ಸಿನಲ್ಲಿ ಸಂಗ್ಯಾಬಾಳೆ ಯಕ್ಷಗಾನದ ಮೂಲಕ ರಂಗಪ್ರವೇಶ ಮಾಡಿದ ಇವರು ಸಂಗ್ಯಾಬಾಳ್ಯದಲ್ಲಿ ಮಾಣಿ, ಸಿಪಾಯಿ ಹಾಗೂ ಹೊಸಬಾಳೆಯ ಪಾತ್ರಗಳಲ್ಲಿ ಮಿಂಚಿದ್ದಾರೆ. ರೈತಾಪಿ ವೃತ್ತಿ. ಮುಂದಿನ ಸನ್ಮಾನಿತರು ಸದಾನಂದ್ ಗೋಪ. ಸಂಗ್ಯಾಬಾಳ್ಯದಲ್ಲಿಯೂ ಉತ್ತಮ ಅಭಿನಯ ನೀಡಿ ಮನೆ ಮಾತಾಗಿದ್ದ ಪ್ರೋತ್ಸಾಹಕರು ಆಗಿದ್ದಾರೆ. ಇವರಿಗೆ ಈಗ 62 ವರ್ಷ ವಯಸ್ಸು. ಇವರ ಈ ಕಲಾ ಪ್ರೌಢಿಮೆ ಯುವ ಜನಾಂಗಕ್ಕೆ ಮಾದರಿಯಾಗಲಿ ಎಂದು ಹಾರೈಸುತ್ತಾ ಹರಹರ ಮಹಾದೇವ್ ಗೆಳೆಯರ ಬಳಗ ಹೊನ್ನಿಕೇರಿ ಇವರು ಶಿಕ್ಷಣದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದು 1995ರಿಂದ ರಂಗಭೂಮಿಯಲ್ಲಿ ಪಾದಾರ್ಪಣೆ ಮಾಡಿ ರಂಗಭೂಮಿಯ ನಟನಾಗಿ, ನಾಟಕದ ನಿರ್ದೇಶಕನಾಗಿ ಗುರುತಿಸಿಕೊಂಡು ತದನಂತರ 2001ರಿಂದ ನಾಟಕ ರಚನೆಯಲ್ಲಿ ತೊಡಗಿಕೊಂಡು ಇಲ್ಲಿಯವರೆಗೆ 15 ನಾಟಕಗಳನ್ನು ಸಾರಸ್ವತ ಲೋಕಕ್ಕೆ ಅರ್ಪಿಸಿದ್ದಾರೆ. 30 ವರ್ಷದ ರಂಗಪಯಣದಲ್ಲಿ ಎಲ್ಲ ಬಗೆಯ ಪಾತ್ರಗಳಲ್ಲಿ ಗುರುತಿಸಿ ಸನ್ಮಾನಿತರಿಗೆ ಧನ್ಯವಾದಗಳು.
ರಂಗಭೂಮಿ ಸಂಗೀತ ಕ್ಷೇತ್ರದಲ್ಲಿ ಪಾದಾರ್ಪಣೆ ಮಾಡಿ ಇವರು ಪ್ರಾರಂಭದಲ್ಲಿ ಸಹ ಸಂಗೀತಗಾರರಾಗಿ 2000 ಇಸ್ವಿಯಿಂದ ಸಂಗೀತ ನಿರ್ದೇಶಕರಾಗಿ ಇಂದಿಗೂ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಂಗೀತ ಕ್ಷೇತ್ರದಲ್ಲಿ ತನ್ನದೇ ಛಾಪು ಮೂಡಿಸಿ ಜಿಲ್ಲೆಯಾದ್ಯಂತ ಚಿರಪರಿಚಿತರಾಗಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸುಗಮ ಸಂಗೀತ, ಭಕ್ತಿ ಸಂಗೀತ, ಜಾನಪದ ಸಂಗೀತ, ರಸಮಂಜರಿ, ಕನ್ನಡ ಸಂಸ್ಕೃತಿ ಇಲಾಖೆ, ಆಕಾಶವಾಣಿ ಕಾರ್ಯಕ್ರಮಗಳು, ಬೀದಿ ನಾಟಕಗಳು, ಹವ್ಯಾಸಿ ನಾಟಕಗಳು, ಸುರುಳಿಗಳು ಹೊರಬಿದ್ದು ಹವ್ಯಾಸಿ ರಂಗಭೂಮಿಯಲ್ಲಿ ಆಧುನಿಕ ಶೈಲಿಯು ಸಂಗೀತ ಅಳವಡಿಸುವ ಇವರು ಜಿಲ್ಲೆಯಾದ್ಯಂತ ಜನಪ್ರಿಯತೆ ಹೊಂದಿದ್ದಾರೆ. ಚಿತ್ರಕಲೆ ಮಣ್ಣಿನ ಮೂರ್ತಿ ಬಹಳ
ಅವರ ಸಾಮಾನ್ಯ ಜೀವನಕ್ಕೆ ಹೊಂದ್ಕೊಂಡು ಅವರ ಮನಸ್ಸಿನ ಭಾವನೆಗಳನ್ನು ವ್ಯಕ್ತಪಡಿಸುವುದೇ ಅದರಲ್ಲಿರುವಂಥದ್ದು ಪ್ರಮುಖವಾದ ವಿಷಯ. ಹಾಗಾಗಿ ಯಕ್ಷಗಾನದ ಅಷ್ಟು ಸಂಗ್ಯಾಬಾಳ್ಯ ಬೆಳೀಲಿಲ್ಲ. ನಮ್ಮ ಹೊನ್ನೇಕೇರಿದೊಂದು ವಿಶೇಷ ಅಂತ ಹೇಳಿದರೆ, ಇಡೀ ಅಂಕೋಲಾ ತಾಲೂಕಿನಲ್ಲಿ ಅತಿ ಹೆಚ್ಚಿನ ಸಂಗ್ಯಾಬಾಳೆ ಆಟ ಆಡಿದವರು, ಸಂಗ್ಯಾಬಾಳೆ ರಚನೆ ಆ ಕಾಲದಲ್ಲಿ ಡೈಲಾಗ್ಗಳು ಏನು ಲಿಖಿತವಾಗಿರಲಿಲ್ಲ, ಸ್ಮರಣೆಯಿಂದನೇ ಅದು ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆ, ಇನ್ನೊಂದು ಪೀಳಿಗೆ. ಹೀಗೆ ನಮ್ಮಲ್ಲಿ ನಾನೀಗ ಇಲ್ಲಿ ಹೆಸರು ನನ್ನ 6 ವರ್ಷ, 6ನೇ ವರ್ಷದಿಂದ ನಾನು ನೋಡ್ತಾ ಬಂದಿದ್ದೀನಿ. ಇಲ್ಲಿ ನಮ್ಮ ಮಹೇಶನ ಅಜ್ಜ ಬೊಮ್ಮಯ್ಯ ಆಗ ಜೈಂದ ಸ್ಕೂಲ್ ಪ್ಯೂನು.
ಕಾಲ ಪ್ರೇಕ್ಷಕರಿಗೆ ರಂಜಿಸಿದ ಹಿರಿಯ ಕಲಾವಿದರು ಬಹುತೇಕರು ಎಲ್ಲರೂ ನಮ್ಮ ಸುಜಿತ್ ನಾಯ್ಕನೊಂದು ಬಿಟ್ಟರೆ ಎಲ್ಲರೂ ಇಳಿಯ ವಯಸ್ಸಿನ ಹಿರಿಯ ಕಲಾವಿದರು. ಅವ್ರಿಗೆ ನಮ್ಮ ಕೊನೆಯಲ್ಲರ ನಮ್ಮನ್ನ ನಮ್ಮ ಕಲೆಯನ್ನ ಗುರುತಿಸಿ ಸನ್ಮಾನಿಸಿದಂತ ಒಂದು ಪ್ರೀತಿ ನಿಮ್ಮ ಹರ ಹರ ಮಹಾದೇವ ಈ ಯುವಕ ಸಂಘದ ಮೇಲೆ ಇರ್ತದೆ. ಜೊತೆಗೆ ಇಡೀ ತಾಲೂಕಿನಲ್ಲಿ ನಾನು ಕೇಳ್ದಂಗೆ ಇಲ್ಲಿಯಷ್ಟು ನಾಡ್ಕರ್ಣಿ ಅವರು ಇಲ್ಲಿಯಷ್ಟು ಸಂಘಬೇಳ ಕಲಾವಿದರು ಎಲ್ಲೂ ಇರಲ್ಲ. ನಂದು ನಮ್ಮ ಪುರಸಭಾ ಅಧ್ಯಕ್ಷರಿಗೊಂದು ಮನವಿ ಏನ್ ಕೇಳಿದ್ರೆ, ಮುಂದೆ ವಾರ್ಡ್ ಲಿಮಿಟೇಷನ್, ವಾರ್ಡ್ ಡಿಲಿಮಿಟೇಷನ್ ಆದಾಗ ಹೊನ್ನಿಕೇರಿ ಜೊತೆಗೆ ಒಂದು ವಾರ್ಡ್ ಬಂದ್ರೆ ಅದಕ್ಕೆ ಸಂಗ್ಯಾಬಾಳ್ಯ ನಗರ ಅಂತ ನೀವು ನಾಮಕರಣ ಮಾಡಕ್ಕೆ ಒಂದು ಉತ್ತಮ ಏರಿಯಾ ಯಾವ್ದಾದ್ರು ಇದ್ರೆ ಅಂಕೋಲದಲ್ಲಿ ಅದು ಈ ಬೇಡ. ನನಗೆ ಖುಷಿ ಇದೆ.
सूर्यकोटि समप्रभ सर्वकार्येषु सर्वदा।